ನಮಸ್ಕಾರ. ಆಧಾರ್ ಗುರುತುಪತ್ರ ಇಂದು ನಮ್ಮೆಲ್ಲರ ಬದುಕಿನ ಪ್ರಮುಖ ದಾಖಲೆ. ಬ್ಯಾಂಕ್ ಖಾತೆಯಿಂದ ಹಿಡಿದು ಶಾಲಾ ದಾಖಲಾತಿಯವರೆಗೆ ಎಲ್ಲದಕ್ಕೂ ಆಧಾರ್ ಅವಶ್ಯಕ. ಆದರೆ ಈ ಆಧಾರ್ ಗುರುತುಪತ್ರಕ್ಕೆ ಸಂಬಂಧಿಸಿದಂತೆ ನಿಯಮಗಳು ಕಾಲಕಾಲಕ್ಕೆ ಬದಲಾಗುತ್ತಲೇ ಇರುತ್ತವೆ. ಇದೀಗ ಯುಐಡಿಎಐ, ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ, 5 ವರ್ಷಕ್ಕೆ ಸಂಬಂಧಿಸಿದ ಒಂದು ಪ್ರಮುಖ ನಿಯಮಾವಳಿಯನ್ನು ಜಾರಿಗೆ ತಂದಿದೆ. ನಿಮ್ಮ ಮನೆಯಲ್ಲಿ 5 ವರ್ಷದ ಮಕ್ಕಳಿದ್ದಾರೆ ಅಥವಾ ನಿಮ್ಮ ಮಗುವಿಗೆ 5 ವರ್ಷ ತುಂಬುತ್ತಿದೆ? ಹಾಗಾದರೆ ಈ ಮಾಹಿತಿ ನಿಮಗೆ ಒಂದು ಸಿಹಿಸುದ್ದಿ ಮತ್ತು ಅತ್ಯಂತ ಪ್ರಮುಖವಾದ ವಿಷಯವಾಗಿದೆ. ಏನಿದು 5 ವರ್ಷದ ನಿಯಮ? ಇದರ ಹಿಂದಿರುವ ಸಿಹಿಸುದ್ದಿ ಏನು? ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ. ಏನಿದು 5 ವರ್ಷದ ಹೊಸ ನಿಯಮಾವಳಿ? ನಾವು ಸಾಮಾನ್ಯವಾಗಿ 5 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಆಧಾರ್ ಗುರುತುಪತ್ರ ಮಾಡಿಸುತ್ತೇವೆ. ಇದನ್ನು ಬಾಲ್ ಆಧಾರ್, ಮಕ್ಕಳ ಆಧಾರ್ ಅಥವಾ ನೀಲಿ ಆಧಾರ್ ಎಂದು ಕರೆಯಲಾಗುತ್ತದೆ. ಬಾಲ್ ಆಧಾರ್ ಎಂದರೇನು? 5 ವರ್ಷದೊಳಗಿನ ಮಕ್ಕಳಿಗೆ ನೀಡಲಾಗುವ ಆಧಾರ್ ಗುರುತುಪತ್ರ ಇದು. ಇದರ ಬಣ್ಣ ನೀಲಿಯಾಗಿರುತ್ತದೆ. ಇದರಲ್ಲಿ ಮಗುವಿನ ಜೈವಿಕ ಮಾಹಿತಿ, ಬಯೋಮೆಟ್ರಿಕ್ ಅಂದರೆ ಬೆರಳಚ್ಚುಗಳು ಮತ್ತು ಕಣ್ಣಿನ ಪಾಪೆಯ ಪರಿಶೀಲನೆ ಇರುವುದಿಲ್ಲ. ಬದಲಾಗಿ ಮಗುವಿನ ಭಾವಚಿತ್ರ ಮತ್ತು ಪೋಷಕರ ಆಧಾರ್ ವಿವರಗಳನ್ನು ಜೋಡಿಸಿ ಇದನ್ನು ನೀಡಲಾಗುತ್ತದೆ. ಹೊಸ ನಿಯಮವೇನು? ಯುಐಡಿಎಐ ನಿಯಮಗಳ ಪ್ರಕಾರ ನಿಮ್ಮ ಮಗುವಿಗೆ 5 ವರ್ಷ ತುಂಬಿದ ತಕ್ಷಣ ಈ ಬಾಲ್ ಆಧಾರ್ ಅನ್ನು ನವೀಕರಿಸುವುದು ಕಡ್ಡಾಯವಾಗಿದೆ. ಈ ಪ್ರಕ್ರಿಯೆಯನ್ನು ಕಡ್ಡಾಯ ಜೈವಿಕ ಮಾಹಿತಿ ನವೀಕರಣ, ಮ್ಯಾಂಡೇಟರಿ ಬಯೋಮೆಟ್ರಿಕ್ ಅಪ್ಡೇಟ್ ಎಂದು ಕರೆಯಲಾಗುತ್ತದೆ. ಇದರಲ್ಲಿರುವ ಸಿಹಿಸುದ್ದಿ ಏನು? ಈ ಪ್ರಮುಖ ನವೀಕರಣದಲ್ಲಿ ಪೋಷಕರಿಗೆ ಇರುವ ದೊಡ್ಡ ಸಿಹಿಸುದ್ದಿ ಎಂದರೆ ಈ ಸೇವೆ ಸಂಪೂರ್ಣವಾಗಿ ಉಚಿತವಾಗಿದೆ. ಹೌದು, ನಿಮ್ಮ ಮಗುವಿಗೆ 5 ವರ್ಷ ತುಂಬಿದಾಗ ಮಾಡುವ ಮೊದಲ ಕಡ್ಡಾಯ ಜೈವಿಕ ಮಾಹಿತಿ ನವೀಕರಣಕ್ಕಾಗಿ ಯುಐಡಿಎಐ ಯಾವುದೇ ಶುಲ್ಕವನ್ನು ವಿಧಿಸುವುದಿಲ್ಲ. ನೀವು ಯಾವುದೇ ಹತ್ತಿರದ ಆಧಾರ್ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಿ ಈ ಪ್ರಕ್ರಿಯೆಯನ್ನು ಶುಲ್ಕರಹಿತವಾಗಿ ಪೂರ್ಣಗೊಳಿಸಬಹುದು. ಸಾಮಾನ್ಯವಾಗಿ ಆಧಾರ್ ತಿದ್ದುಪಡಿಗೆ 50 ಅಥವಾ 100 ರು ಶುಲ್ಕ ಇರುತ್ತದೆ. ಆದರೆ ಈ 5 ವರ್ಷದ ನವೀಕರಣಕ್ಕೆ ಯಾವುದೇ ಶುಲ್ಕವಿರುವುದಿಲ್ಲ. ಈ ನವೀಕರಣ ಏಕೆ ಕಡ್ಡಾಯ? ಮಾಡಿಸದಿದ್ದರೆ ಏನಾಗುತ್ತದೆ? 5 ವರ್ಷದೊಳಗಿನ ಮಕ್ಕಳ ಬೆರಳಚ್ಚುಗಳು ಮತ್ತು ಕಣ್ಣಿನ ಪಾಪೆಗಳು ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದಿರುವುದಿಲ್ಲ ಮತ್ತು ವೇಗವಾಗಿ ಬದಲಾಗುತ್ತವೆ. ಅದಕ್ಕಾಗಿಯೇ ಬಾಲ್ ಆಧಾರ್ನಲ್ಲಿ ಅವುಗಳನ್ನು ತೆಗೆದುಕೊಳ್ಳುವುದಿಲ್ಲ. ಜೈವಿಕ ಸ್ಥಿರತೆ: ಮಗುವಿಗೆ 5 ವರ್ಷ ತುಂಬುವ ಹೊತ್ತಿಗೆ ಅವರ ಜೈವಿಕ ಗುರುತುಗಳು ಹೆಚ್ಚು ಸ್ಥಿರವಾಗಿರುತ್ತವೆ. ಈ ಸಮಯದಲ್ಲಿ ಅವರ ಬೆರಳಚ್ಚುಗಳು, ಕಣ್ಣಿನ ಪಾಪೆ ಪರಿಶೀಲನೆ ಮತ್ತು ಹೊಸ ಛಾಯಾಚಿತ್ರವನ್ನು ಆಧಾರ್ ದತ್ತಾಂಶ ಸಂಗ್ರಹಕ್ಕೆ ಸೇರಿಸಲಾಗುತ್ತದೆ. ಗುರುತುಪತ್ರ ಸಕ್ರಿಯಗೊಳಿಸುವಿಕೆ.
ಈ ನವೀಕರಣ ಮಾಡಿದಾಗ ಮಾತ್ರ ಆ ಮಗುವಿನ ನೀಲಿ ಬಾಲ್ ಆಧಾರ್ ಒಂದು ಸಾಮಾನ್ಯ ಪೂರ್ಣ ಪ್ರಮಾಣದ ಆಧಾರ್ ಗುರುತುಪತ್ರವಾಗಿ ಪರಿವರ್ತನೆಯಾಗುತ್ತದೆ. ನವೀಕರಣ ಮಾಡದಿದ್ದರೆ, ನೀವು ಮಗುವಿಗೆ 5 ವರ್ಷ ತುಂಬಿದ ನಂತರ ಈ ಕಡ್ಡಾಯ ನವೀಕರಣ ಮಾಡಿಸದಿದ್ದರೆ ಆ ಬಾಲ್ ಆಧಾರ್ ಗುರುತುಪತ್ರ ನಿಷ್ಕ್ರಿಯಗೊಳ್ಳುತ್ತದೆ. ನಿಷ್ಕ್ರಿಯವಾದ ಆಧಾರ್ ಅನ್ನು ಶಾಲೆಗಳ ಪ್ರವೇಶಕ್ಕೆ, ವಿದ್ಯಾರ್ಥಿವೇತನಕ್ಕೆ ಅಥವಾ ಇತರ ಯಾವುದೇ ಸರ್ಕಾರಿ ಯೋಜನೆಗಳಿಗೆ ಬಳಸಲು ಸಾಧ್ಯವಾಗುವುದಿಲ್ಲ. ನವೀಕರಣ ಮಾಡಿಸುವ ಪ್ರಕ್ರಿಯೆ ಹೇಗೆ? ನಿಮ್ಮ ಮಗುವಿನ ಬಾಲ್ ಆಧಾರ್ ಅನ್ನು ನವೀಕರಿಸುವ ಪ್ರಕ್ರಿಯೆ ಬಹಳ ಸರಳವಾಗಿದೆ. ಕೇಂದ್ರಕ್ಕೆ ಭೇಟಿ ನೀಡಿ. ನಿಮ್ಮ ಮಗುವಿನೊಂದಿಗೆ ಹತ್ತಿರದ ಯಾವುದೇ ಆಧಾರ್ ನೋಂದಣಿ ಕೇಂದ್ರ ಅಥವಾ ಆಧಾರ್ ಸೇವಾ ಕೇಂದ್ರಕ್ಕೆ ಭೇಟಿ ನೀಡಿ. ದಾಖಲೆಗಳು: ನಿಮ್ಮ ಮಗುವಿನ ಜನನ ಪ್ರಮಾಣಪತ್ರ ಮತ್ತು ಪೋಷಕರಲ್ಲಿ ಒಬ್ಬರ ತಂದೆ ಅಥವಾ ತಾಯಿ ಆಧಾರ್ ಗುರುತುಪತ್ರವನ್ನು ತೆಗೆದುಕೊಂಡು ಹೋಗಿ. ಮಗುವಿನ ಹಳೆಯ ಬಾಲ್ ಆಧಾರ್ ಸಂಖ್ಯೆಯೂ ಬೇಕಾಗುತ್ತದೆ. ಜೈವಿಕ ಮಾಹಿತಿ: ಅಲ್ಲಿನ ಸಿಬ್ಬಂದಿ ಮಗುವಿನ 10 ಬೆರಳುಗಳ ಬೆರಳಚ್ಚು, ಎರಡು ಕಣ್ಣುಗಳ ಕಣ್ಣಿನ ಪಾಪೆ ಪರಿಶೀಲನೆ ಮತ್ತು ಹೊಸ ಛಾಯಾಚಿತ್ರವನ್ನು ತೆಗೆದುಕೊಳ್ಳುತ್ತಾರೆ. ಶುಲ್ಕ: ನೆನಪಿಡಿ, ಈ 5 ವರ್ಷದ ಮೊದಲ ಕಡ್ಡಾಯ ನವೀಕರಣಕ್ಕೆ ಯಾವುದೇ ಶುಲ್ಕ ಇರುವುದಿಲ್ಲ, ಸಂಪೂರ್ಣ ಉಚಿತ. ನವೀಕರಣ ಪೂರ್ಣ. ಈ ಪ್ರಕ್ರಿಯೆಯ ನಂತರ ಮಗುವಿನ ಆಧಾರ್ ವಿವರಗಳು ನವೀಕರಿಸಲ್ಪಡುತ್ತವೆ ಮತ್ತು ನೀವು ಹೊಸ ಸಾಮಾನ್ಯ ಆಧಾರ್ ಗುರುತುಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಅದರ ಬಣ್ಣ ನೀಲಿಯಿಂದ ಸಾಮಾನ್ಯ ಬಿಳಿ ಬಣ್ಣಕ್ಕೆ ಬದಲಾಗುತ್ತದೆ.
ಹಾಗಾಗಿ 5 ವರ್ಷದ ಆಧಾರ್ ಗುರುತುಪತ್ರ ನಿಯಮವು ಪೋಷಕರಿಗೆ ಒಂದು ಎಚ್ಚರಿಕೆ ಮತ್ತು ಸಿಹಿಸುದ್ದಿ ಎರಡನ್ನೂ ತಂದಿದೆ. ಎಚ್ಚರಿಕೆ ಏನೆಂದರೆ, 5 ವರ್ಷಕ್ಕೆ ನವೀಕರಣ ಮಾಡಿಸುವುದು ಕಡ್ಡಾಯ, ತಪ್ಪಿಸಿದರೆ ಗುರುತುಪತ್ರ ನಿಷ್ಕ್ರಿಯವಾಗುತ್ತದೆ. ಸಿಹಿಸುದ್ದಿ ಏನೆಂದರೆ, ಈ ಅತ್ಯಂತ ಪ್ರಮುಖವಾದ ಸೇವೆಯನ್ನು ಸರ್ಕಾರ ಸಂಪೂರ್ಣವಾಗಿ ಉಚಿತವಾಗಿ ನೀಡುತ್ತಿದೆ. ನಿಮ್ಮ ಮಗುವಿಗೆ 5 ವರ್ಷ ತುಂಬಿದ್ದರೆ ಅಥವಾ ಶೀಘ್ರದಲ್ಲೇ ತುಂಬುವುದಾದರೆ ತಡ ಮಾಡಬೇಡಿ. ತಕ್ಷಣವೇ ಹತ್ತಿರದ ಆಧಾರ್ ಕೇಂದ್ರಕ್ಕೆ ಭೇಟಿ ನೀಡಿ, ಈ ಉಚಿತ ಸೇವೆಯ ಸದುಪಯೋಗ ಪಡೆದುಕೊಳ್ಳಿ ಮತ್ತು ನಿಮ್ಮ ಮಗುವಿನ ಆಧಾರ್ ಅನ್ನು ಸಕ್ರಿಯವಾಗಿರಿಸಿಕೊಳ್ಳಿ. ಗಮನಿಸಿ, ಇದೇ ರೀತಿ ಮಗುವಿಗೆ 15 ವರ್ಷ ತುಂಬಿದಾಗ ಮತ್ತೊಮ್ಮೆ ಜೈವಿಕ ಮಾಹಿತಿ ನವೀಕರಣ ಮಾಡಿಸುವುದು ಕೂಡ ಕಡ್ಡಾಯವಾಗಿದೆ ಮತ್ತು ಅದು ಕೂಡ ಉಚಿತವಾಗಿರುತ್ತದೆ.